Dear students, welcome to Kalarava Tutorials Chitradurga. ಈ ಹಿಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಒಂದು ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ಅಪ್ಲೋಡ್ ಮಾಡಿದ್ವಿ. ಈಗ ಮೂರು ಮತ್ತು ನಾಲ್ಕು ಅಂಕದ ಪ್ರಶ್ನೆಗಳನ್ನ ನಾವೀಗ ನಿಮಗೆ ಮುಂದೆ ಇಡ್ತಾ ಇದ್ದೀವಿ. ಬನ್ನಿ ನೋಡೋಣ. ಸೊ ಈ ಒಂದು ಲೇಖಿಕಕ್ಕೆ ಪ್ರತಿ ಗಿಲ್ಲುಕಿ ಮಮತಾಕ ವರ್ಣನ್ ಕೆ ಜಿ ಅಂತ ಇದೆ. ಸೊ ಇದಕ್ಕೆ ಉತ್ತರವನ್ನು ನಾವೀಗ ನೋಡೋಣ. ಸೊ ಇದರಲ್ಲಿ ಜಬ್ ಲೇಖಿಕ ನೋಡ್ರಿ, ಇಲ್ಲಿ ಪ್ರಶ್ನೆಯನ್ನು ಉತ್ತರವನ್ನು ನೀಡಲಾಗಿದೆ. ಈ ಉತ್ತರ ನೀವು ಬರೆದಿರ್ತಕ್ಕಂಥದ್ದು ಈ ರೀತಿ ಬರೆದಿದ್ರೆ ನಿಮಗೆ ಉತ್ತರ ಫೂ ಪೂರ್ಣ ಅಂಕಗಳು ನಿಮಗೆ ಸಿಗ್ತದೆ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಇಪ್ಪತ್ತಾರನೇ ಪ್ರಶ್ನೆ, ಜಲಾಲುದ್ದೀನ್ ಕಿ ವ್ಯಕ್ತಿತ್ವ ಕಾ ಪರಿಚಯ ದೀಜಿಯೆ ಅಂತೇಳಿ ಇಪ್ಪತ್ತಾರನೇ ಪ್ರಶ್ನೆ. ಆ ಇಪ್ಪತ್ತಾರನೇ ಪ್ರಶ್ನೆಗೆ ನೋಡ್ರಿ ಉತ್ತರ ಇಲ್ಲಿದೆ. ಜಲಾಲುದ್ದೀನ್ ಕಾ ವ್ಯಕ್ತಿತ್ವ ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನು ಇಲ್ಲಿ ವಿವರಣೆ ಮಾಡಿ ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಉತ್ತರ ಇದ್ದರೆ ನೀವು ಬರ್ತಿರ್ತಕ್ಕಂಥದ್ದು ಸರಿ ಇದೆ ಅಂತ ಅರ್ಥ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆ ನೋಡೋಣ. ಇಪ್ಪತ್ತೇಳನೇ ಪ್ರಶ್ನೆ, ಸೋಷಿಯಲ್ ನೆಟ್ವರ್ಕಿಂಗ್ ಬಗ್ಗೆ ಕೇಳಿದರೆ. ಸೊ ಈ ಕ್ರಾಂತಿಕಾರಿ ಕೋಚ್ ಹೈ ಅಂತೇಳಿ. ಸೊ ಅದು ನೀವು ಬರೆದಿರ್ತಕ್ಕಂಥ ಉತ್ತರವನ್ನು ನೋಡ್ರಿ, ಇಲ್ಲಿದೆ ಈ ಉತ್ತರ ಟ್ವೆಂಟಿ ಸೆವೆಂತ್ ಒನ್. ಇದು ಕರೆಕ್ಟ್ ಆಗಿದ್ದರೆ ನಿಮ್ಮ ಉತ್ತರ ನೀವು ಬರೆದಿರ್ತಕ್ಕಂಥದ್ದು ಸರಿ ಇದೆ ಅಂತ. ಸೊ ನಿಮಗೆ ಫುಲ್ ಮಾರ್ಕ್ಸ್ ಸಿಗ್ತಕ್ಕಂಥದ್ದು ಚಾನ್ಸಸ್ ಇದೆ. ಸೊ ನೆಕ್ಸ್ಟು ಇಪ್ಪತ್ತೆಂಟನೇ ಪ್ರಶ್ನೆ, ಎವರೆಸ್ಟ್ ಕಿ ಚೋಟಿ ಪರ್ ಪೌಂಚ್ಕರ್ ಈ ಕ್ವಶನನ್ನು ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ನಾವೀಗ ಉತ್ತರವನ್ನು ನೋಡೋಣ. ಸೊ ಎವರೆಸ್ಟ್ ಬಗ್ಗೆ ಕೇಳಿರ್ತಕ್ಕಂಥ ಪ್ರಶ್ನೆ ಇಲ್ಲಿ ಎವರೆಸ್ಟ್ ಎವರೆಸ್ಟ್ ಕಿ ಚೋಟಿ ಪರ್ ಪೌಂಚ್ ಕಿ ಬಚೇಂತ್ರಿನೇ ಏನೇನು ಮಾಡ್ದ ಅಂತಕ್ಕಂಥದ್ದೆಲ್ಲ ಡೀಟೇಲ್ಸನ್ನು ಇಲ್ಲಿ ಕೊಡಲಾಗಿದೆ. ಸೊ ಈ ಒಂದು ಉತ್ತರ ಸರಿ ಇತ್ತು ಅಂತಂದರೆ ನಿಮಗೆ ಪೂರ್ಣ ಅಂಕಗಳು ಲಭಿಸ್ತಕ್ಕಂತಹ ಒಂದು ಸಾಧ್ಯತೆ ಇದೆ. So next twenty ninth question, ಕರ್ನಾಟಕಕ್ಕೆ ಪ್ರಾಕೃತಿಕ ಸೌಂದರ್ಯಕ ವರ್ಣನ್ ಕೆ ಜಿ ಅಂತ ಇದೆ. ನೋಡಿರಿ, ಅದರ ವರ್ಣನೆಯನ್ನು ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು ಕರ್ನಾಟಕ ಪ್ರಾಕೃತಿಕ ವರ್ಣನೆಯಲ್ಲಿದೆ. ಸೊ ಇದನ್ನು ನೀವು ನೋಡ್ಕೊಳ್ರಿ, ಸರಿ ಇತ್ತಾ ಹೇಗೆ ಅಂತಕ್ಕಂಥದ್ದನ್ನು ಚೆಕ್ ಮಾಡ್ಕೊಳ್ರಿ. ಸೊ ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ತರ್ಟಿಯತ್ ಕ್ವಶನ್, ಸೊ ಕವಿತಾ ಮೇ ಮಾತೃಭೂಮಿ ಕೆ ಪ್ರಾಕೃತಿಕ ಸೌಂದರ್ಯ ಕಾ ವರ್ಣನ್ ಕೈಸೆ ಕ್ಯಾ ಕಿಯಾ ಹೈ ಬತಾಯಿಯೇ ಅಂತ ಇದೆ. ಸೊ ತರ್ಟಿಯತ್ ಕ್ವಶನ್ ನೋಡೋಣ ಆನ್ಸರ್. ಸೊ ತರ್ಟಿಯತ್ ಕ್ವಶನಿಗೆ ಇಲ್ಲಿ ಆನ್ಸರ್ ಇದೆ. ಇಷ್ಟು ಆನ್ಸರ್ನ ನಿಮಗೆ ಬರೆದ್ರೆ ಅಂಕಗಳನ್ನು ನೀಡ್ತಾರೆ. So next thirty first question, Kavita K Aadhaar per ಸಮಯಕ ಮಹತ್ವ ಕೋ ಸಮಜಾಯಿಯೇ ಅಂತ ಇದೆ. ಸೊ ಇಲ್ಲಿ ಸಮಯಕ ಮಹತ್ವ ಏನಿದೆ ಅಂತಕ್ಕಂಥದ್ದನ್ನು ತರ್ಟಿ ಒನ್ ಕ್ವಶನ್ಗೆ ಆನ್ಸರನ್ನು ಇಲ್ಲಿ ಕೊಡಲಾಗಿದೆ. So next thirty two question, ನಿಮ್ನಲಿಖಿತ ದೋಯಕ ಭಾವಾರ್ಥ ಲಿಖಿ ಅಂತ ಕೇಳಿದರೆ. ಸೊ ಭಾವಾರ್ಥವನ್ನು ಇಲ್ಲಿ ನಿಮಗೆ ಬರೆದು ತೋರಿಸಲಾಗಿದೆ. ಸೊ ಇಷ್ಟು ಭಾವಾರ್ಥವನ್ನು ಬರೆದಿದ್ರೆ ನಿಮ್ಮದು ಕರೆಕ್ಟಾಗಿರ್ತದೆ ಅಂತ ಅರ್ಥ. ಅದನ್ನು ಚೆಕ್ ಮಾಡ್ಕೊಳ್ರಿ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಗದ್ಯಾಂಶಕ್ಕೆ ಅನುವಾದ ಕನ್ನಡಿಯ ಅಂಗ್ರೇಜಿ ಮೇಲಿಖಿ ಅಂತ ಇಲ್ಲಿ ಕನ್ನಡದಲ್ಲಿ ನಿಮಗೆ ಕೊಡಲಾಗಿದೆ. ಸೊ ಕ ಪ್ರಕೃತಿ ನಮ್ಮ ತಾಯಿ, ಆದ್ದರಿಂದ ನಾವುಗಳು ಪ್ರ ಪ್ರಾಕೃತಿಕ ಸಂಪತ್ತನ್ನು ಸದುಪಯೋಗ ಮಾಡಿಕೊಳ್ಳಬೇಕು, ತಮ್ಮ ತಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ ಅಂತಕ್ಕಂಥದ್ದು ಇದರ ಒಂದು ಭಾವ. ಇದು ಕನ್ನಡ ಅನುವಾದ ಆಗಿದೆ. ಸೊ ಇಂದಿನ ಒಂದು ವಿಡಿಯೋದಲ್ಲಿ ಮೇಡಮ್ ಅವ್ರು ನಿಮ್ಗೆ ಹೇಳಿದರು, ಇದನ್ನು ಭಾಳ ಇರೋದಿಲ್ಲ, ಇದು ಹೆಂಗಿದೆಯೋ ಹಿಂದಿ ಅದೇ ಥರ ಇರ್ತದೆ, ಸಂಸ್ಕೃತದಲ್ಲಿ ಕೊಟ್ಟ ಕೊಟ್ಟಂಗೆ ಕೊಟ್ಟಿರ್ತಾರೆ ಅಂತೇಳಿ ಅದೇ ಥರ ಇದು ಸಹ ಇದೆ. ಅದನ್ನು ಬರೆದಿದ್ರೆ ನಿಮಗೆ ಪೂರ್ಣ ಅಂಕಗಳು ನಿಮಗೆ ಲಭ್ಯ ಆಗುತ್ತೆ. ಸೊ ನೆಕ್ಸ್ಟು ಫೋರ್ ಮಾರ್ಕ್ಸ್ ಕ್ವಶನನ್ನು ನೋಡೋಣ. ರಾಜ್ ಕಿಶೋರ್ ಕೆ ದಯಾಗುಣ ಅವರ ಸೇವಾ ಭಾವಕ ವರ್ಣನ್ ಕೀಜಿಯೆ ಅಂತ ಇದೆ. ಸೊ ನೋಡ್ರಿ, ಇಲ್ಲಿ ರಾಜ್ ಕಿಶೋರ್ನ ಸೇವಾ ಭಾವದ ಒಂದು ಇದನ್ನು ಇಲ್ಲಿ ಯಾವ ರೀತಿ ಇದ್ದ ಅನ್ನೋದನ್ನು ವರ್ಣನೆ ಮಾಡಲಾಗಿದೆ. ನಿಮಗೆ ಮೂರೇ ಸಾಲ ಅನ್ಸುತ್ತೆ, ಇದನ್ನು ಬರೆದ್ರೆ ನಿಮ್ಗೆ ಆ ಎಂಟರಿಂದ ಹತ್ತು ಸಾಲ ಆಗ್ತದೆ. ಇದು ಭಾಳ ಹತ್ತು ಹತ್ತಿರದಲ್ಲಿರೋದ್ರಿಂದ ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆ ಅಷ್ಟೇ. ಸೊ ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಸೊ ಬಸಂತ್ ಏಕ್ ಸ್ವಾಭಿಮಾನಿ ಅವ್ರ ಇಮಾನ್ದಾರ್ ಲಡ್ಕಾ ಹೈ ಕೈಸೆ ಅಂತ ಇದೆ, ಸ್ಪಷ್ಟ ಕೀಜಿಯೆ ಅಂತ. ಸೊ ಅದನ್ನು ನೀವು ನೋಡ್ಬೋದು. ಸೊ ಇಲ್ಲಿ ಬಸಂತ್ ಬಗ್ಗೆ ಒಂದು ಪ್ಯಾರವನ್ನು ಪೂರ್ತಿ ಕೊಟ್ಟಿದ್ದಾರೆ. ಇದು ಸ ಇದನ್ನು ನೀವು ಬರಿಬೋದು, ಇಷ್ಟು ಪೂರ್ಣ ಉತ್ತರವನ್ನು ಬರಿಬೋದು. ಹಾಗಾಗಿ ಅದಕ್ಕಿಂತ ಇದನ್ನೇ ಬರೆದ್ರೆ ನಿಮಗೆ ಹೆಚ್ಚಿನ ಒಂದು ಅಂಕ ಸಿಗ್ತಕ್ಕಂಥದ್ದು ಇರ್ತದೆ, ಪೂರ್ಣ ಅಂಕಗಳು ಸಿಗ್ತದೆ. ಸೊ ನೆಕ್ಸ್ಟು ಪ್ರಶ್ನೆ ಬಂದು ನಿಮ್ನಲಿಖಿತ್ ಕವಿತಾ ಕಾ ಪೂರ್ಣ ಕೀಜಿಯೆ ಅಂತ ಇದೆ. ಸೊ ಇವು ಕವಿತೆಯನ್ನು ಪೂರ್ತಿ ನೀವು ಬರೆದ್ರಿ ಅಂತಂದರೆ ನಿಮಗೆ ಪೂರ್ಣ ಅಂಕ ಸಿಗ್ತದೆ. ಸೊ ಹಾಗಾಗಿ ಈ ಒಂದು ಕವಿತೆಯನ್ನು ಪೂರ್ಣ ಬರೀತಕ್ಕಂಥದ್ದು ಇಲ್ಲಿ ಕೊಟ್ಟಿದ್ದೇವೆ. ನಿಮ್ಮ ಪಠ್ಯಪುಸ್ತಕದಲ್ಲಿ ಹೇಗಿತ್ತೋ ಹಾಗೇ ಇರ್ತದೆ. ಕಾಮ, ಫುಲ್ ಸ್ಟಾಪ್ ಎಲ್ಲದನ್ನು ಸಹ ಕರೆಕ್ಟಾಗಿ ಬರೆದಿದ್ರಿ ಅಂತಂದರೆ ನಿಮಗೆ ಪೂರ್ಣ ಅಂಕಗಳು ಲಭ್ಯವಾಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಸೊ ಅದೇ ರೀತಿ ನೆಕ್ಸ್ಟು ಮುಂದಿನ ಪ್ರಶ್ನೆ, ಗದ್ಯಾಂಶಕ ಧ್ಯಾನಪೂರ್ವಕ ಪಡ್ಕರ್. ಇದನ್ನು ಇದನ್ನು ಪ್ಯಾಸೇಜನ್ನು ಓದ್ಕೊಂಡು ಉತ್ತರ ಬರೀರಿ ಅಂತ ಇದೆ. ಸೊ ಆ್ಯಕ್ಚುಲಿ ಪ್ಯಾಸೇಜ್ ಎಲ್ಲ ಇದರಲ್ಲೇ ಉತ್ತರ ಇದೆ. ವಿವೇಕಾನಂದ ಕಾ ಶರೀರ್ ಕೈಸೆ ಹೈ ಅಂತ ಇದೆ. ಸೊ ವಿವೇಕಾನಂದ ಕಾ ಶರೀರ್ ಕೈಸೆ ಹೈ ಅಂತಕ್ಕಂಥದ್ದು ಉಸ್ಕಾ ಶರೀರ್ ಸ್ವಸ್ಥ ಅವ್ರ ಸುಂದರತಾ ಅಂತಕ್ಕಂಥದ್ದು ಇಲ್ಲೇ ಉತ್ತರ ಇದೆ. And also next question, Vivekanand rose ಕೌನ್ಸಿ ಪುಸ್ತಕ ಪಡ್ತಾ ಇದೆ ಅಂತ. ಸೊ ಅವನು ಯಾವ ಪುಸ್ತಕ ಓದ್ತಾ ಇದ್ದ ಅಂತಕ್ಕಂಥದ್ದಿದೆ. ಸೊ ಉಸ್ಕಾ ಭಗವದ್ಗೀತಾ ಉಸ್ಕಿ ಪ್ರಿಯ ಪುಸ್ತಕ ತಿ, ಅದನ್ನೇ ಅವನು ಜೈಸಿವೆ ರೋಜ್ ಪಡ್ತೈತಿ ಅವನು ಭಗವದ್ಗೀತೆ. ಇಲ್ಲಿ ನೀವು ಇದನ್ನೇ ಬರ ಇದಿಷ್ಟು ಬರಿಬೇಕು, ವಿವೇಕಾನಂದ್ ರೋಜ್ ಭಗವದ್ಗೀತಾ ಸೆ ಪುಸ್ತಕ ಪಡ್ತಿ ಪಡ್ತೆ ಹೈತೆ ಅಂತ ಬರೆದ್ರೆ ಸಾಕು. ವಿವೇಕಾನಂದ್ ಕಿ ಪ್ರಬಲ ಆಕಾಂಕ್ಷ ಕ್ಯಾ ಹೈ ಅಂತ ಇದೆ. ಸೊ ಇಲ್ಲಿ ಪ್ರಬಲ ಆಕಾಂಕ್ಷೆ ಇಲ್ಲಿದೆ ನೋಡ್ರಿ. ಈಶ್ವರ್ ಕೋ ದೇಖ್ನೆ ಕೆ ಲಿಯೆ ಉಸ್ಕಾ ಪ್ರಬಲ ಆಕಾಂಕ್ಷೆ ಹೈ, ಈಶ್ವರನ ನೋಡಬೇಕು ಅನ್ನೋದೇ ಅವನಿಗೆ ಪ್ರಬಲ ಆಕಾಂಕ್ಷೆ ಆಗಿತ್ತು. ಸೊ ವಿವೇಕಾನಂದಕ್ಕೆ ಅನುಸಾರ ನಾಸ್ತಿಕ ಕೌನ್ ಅಂತ ನೋಡ್ರಿ. ವಿವೇಕಾನಂದಕ್ಕೆ ಅನುಸಾರ ನಾಸ್ತಿಕ್ ವಹ ವಹ ಜೋ ಅಪ್ನೆ ಊಪರ್ ವಿಶ್ವಾಸ್ ನಹಿ ಕ್ಯಾ ಕರ್ತೆ, ಯಾರು ತಮ್ಮ ಮೇಲೆ ತಮಗೆ ವಿಶ್ವಾಸ ಇರಲ್ಲೋ ಅವನೇ ನಾಸ್ತಿಕ ಅಂತಕ್ಕಂಥದ್ದನ್ನು ಹೇಳಿದರೆ. ಎಲ್ಲ ಉತ್ತರಗಳು ಸಹ ಇಲ್ಲೇ ಇದ್ದಾವೆ. ಇವನ್ನ ಕರೆಕ್ಟಾಗಿ ಆರಿಸಿ ಬರ್ದಿರ್ತೀರ ಅಂತಂದರೆ ನಿಮಗೆ ಫುಲ್ ಮಾರ್ಕ್ಸು ಸಿಗ್ತದೆ. ಸೊ ದಿಯೇ ಗಯೇ ಸಂಕೇತ್ ಬಿಂದುವಂಕ ಟ್ವೆಲ್ ಟು ಫೈವ್ ಪರ್ ಇದು ಎಸ್ ಎ ನಿಬಂಧವನ್ನು ಕೊಟ್ಟಿದ್ದಾರೆ. ಸೊ ಗ್ರಾಮ ಸುಧಾರಣೆ ಬಗ್ಗೆ ಕೊಟ್ಟಿದ್ದಾರೆ. ಆ್ಯಂಡ್ ಆಲ್ಸೋ ಜನಸಂಖ್ಯಾ ಸಮಸ್ಯೆ, ನಾನೀಗ ಆಲ್ರೆಡಿ ನಿಮಗೆ ಪಾಸಿಂಗ್ ಪ್ಯಾಕೇಜಲ್ಲಿ ಜನಸಂಖ್ಯಾ ಸಮಸ್ಯೆ ಬಗ್ಗೆಯೂ ಸಹ ಕೊಟ್ಟಿದ್ವಿ. ಆ್ಯಂಡ್ ಆಲ್ಸೋ ಕರ್ನಾಟಕ ರಾಜ್ಯ ಬಗ್ಗೆ ವಿವರಣೆಯನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಸೊ ಇವು ಮೂರಲ್ಲಿ ನೀವು ಯಾವ್ದಾದ್ರು ಒಂದನ್ನು ಬರೆದ್ರೆ ನಿಮಗೆ ಸಂಪೂರ್ಣ ಅಂಕ ಸಿಗ್ತದೆ. ಆ್ಯಂಡ್ ನಿಮ್ನಲಿಖಿತ ವಿಷಯಕ್ಕೆ ಬಾರೆ ಮೇ ಪತ್ರ ಲಿಖಿಯೇ. ಸೊ ಇಲ್ಲಿ अपने घर में मनाए गए क्या घर तिरंग कार्यक्रम के बारे में वर्णन कीजिए. ಸೊ ಅದಿದೆ. ಅಂಡ್ कोई ಸಕರಣ್ ದೇತೆ ಹುಯೆ ಅಪ್ನೆ ಮುಖ್ಯ ಅಧ್ಯಾಪಕ. ಸೊ ಮೇಡಮ್ ಅವ್ರು ಹಿಂದಿನ ಒಂದು ಇದರಲ್ಲಿ ನಿಮಗೆ ಇದನ್ನು ಕ್ವಶನ್ ಪೇಪರ್ ಸಾಲ್ವಿಂಗ್ ಮಾಡ್ಬೇಕಾದ್ರೆ ಇದನ್ನು ಮಾಡಲ್ ಪೇಪರಲ್ಲಿ ಕ್ವಶನ್ ಪೇಪರಲ್ಲಿ ಇದನ್ನು ಬಿಡಿಸ್ಕೊಟ್ಟಿದ್ರು ಯಾವ ರೀತಿ ಇದೆ ಅಂತ. ಜೊತೆಗೆ ನಾನು ಇದ್ರದ್ದೊಂದು ವಿಡಿಯೋ ಕೂಡ ಹಾಕಿದ್ದೇನೆ, ವಿಡಿಯೋ ಅಪ್ಲೋಡ್ ಆಗಿತ್ತು ಯಾವ ರೀತಿ ಬರೀಬೇಕು ಅಂತ. ಅದೇ ರೀತಿ ನೀವು ಇದನ್ನು ಫಾಲೋ ಮಾಡಿರಿ ಅಂತಂದರೆ ಸಾಕು, ನಿಮಗೆ ಐದು ಅಂಕಗಳು ಕಂಪಲ್ಸರಿ ಸಿಗ್ತದೆ. ಬೇರೆ ಏನು ಬರೆಯೋದು ಬೇಕಾಗಿಲ್ಲ. ಅಲ್ಲಿ ಏನು ವಿಡಿಯೋದಲ್ಲಿ ತೋರಿಸಿದ್ನೋ ಅಷ್ಟು ಬರೆದಿದ್ರೆ ಸಾಕು, ನಿಮಗೆ ಐದು ಅಂಕಗಳು ಸಿಗ್ತದೆ. ಸೊ ಭಾಳ ಜನ ಅದರ ಪ್ರಯೋಜನವನ್ನು ಪಡ್ಕೊಂಡಿದ್ದೀರಿ ಅಂತ ತಿಳ್ಕೊಳ್ತಾ ಇಲ್ಲಿಗೆ ಈ ಒಂದು ಪ್ರಶ್ನೆ ಪತ್ರಿಕೆಯ ಸಂಪೂರ್ಣ ಒಂದು ಇದನ್ನು ಉತ್ತರವನ್ನು ನಿಮಗೆ ನಾವು ನೀಡಿದ್ದೇವೆ. ಇನ್ನೂ ಮುಂದಿನ ಒಂದು ಸೋಷಿಯಲ್ ಸ್ಟಡೀಸ್ ಏನಿದೆಯೋ ಆ ಸೋಷಿಯಲ್ ಸ್ಟಡೀಸಲ್ಲಿ ನಿಮಗೆ ಈಗ ಪಾಸಿಂಗ್ ಪ್ಯಾಕೇಜು, SCORING PACKAGE ಮತ್ತು ಮಾದರಿ ಪ್ರಶ್ನೆ ಉತ್ತರಗಳೇನಿದಾವೋ ಮಾದರಿ ಪ್ರಶ್ನೆ ಉತ್ತರಗಳು, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನಾನು ನಿಮಗೆ ಇದು ಹಿಂದಿದು ಕೂಡ ಕಳಿಸಿದ್ದೆ. ಕೆಲವು ಮಾಡಲ್ ಪೇಪರ್ಸನ್ನು ನೀವೇ ಬಿಡಿಸಿ ಅಂಥೇಳಿ, ಅದನ್ನು ಸಹ ಉಪಯೋಗ ಮಾಡ್ಕೊಳ್ರಿ. ಸೋಷಿಯಲಲ್ಲೂ ಸಹ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು, ಖಾಲಿ ಪ್ರಶ್ನೆ ಪತ್ರಿಕೆಗಳನ್ನು ಕಳಿಸ್ತೇನೆ. ಅದನ್ನು ನೋಡಿ ಉತ್ತರವನ್ನು ಯಾವ ರೀತಿ ಬರೀಬೇಕು, ಪಾಸಿಂಗ್ ಪ್ಯಾಕೇಜ್ ಇರ್ತದೆ, ಅದನ್ನು ನೋಡಿಕೊಂಡು ಉತ್ತರವನ್ನು ಯಾವ ರೀತಿ ಬರೀಬೇಕು ಅನ್ನೋದನ್ನು ಸರಿಯಾಗಿ ಉತ್ತರ ಬರೆಯೋದನ್ನು ಪ್ರಾಕ್ಟೀಸ್ ಮಾಡ್ಬೇಕು. ನಿಮಗೆ ಖಾಲಿ ಪ್ರಶ್ನೆ ಪತ್ರಿಕೆ ಕಳಿಸಿದಾರಲ್ಲಪ್ಪ ಉತ್ತರ ಇಲ್ಲ ಅನ್ಕೋಬೇಡ್ರಿ. ಅದನ್ನು ಟೈಮಿಂಗ್ಸ್ ಇಟ್ಕೊಂಡು ನೀವು ಬರೆಯೋದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಸಂಪೂರ್ಣ ಬರೀಲಿಕ್ಕೆ, ಕ್ವಶನ್ ಪೇಪರ್ ಬರೀಲಿಕ್ಕೆ, ಆನ್ಸರ್ ಮಾಡಲಿಕ್ಕೆ ಧೈರ್ಯ ಬರ್ತದೆ ಎಕ್ಸಾಮ್ನಲ್ಲಿ. ಹಾಗೆಯೇ ಮುಂದಿನ ಒಂದು ವಿಡಿಯೋಗಳನ್ನು ನೀವು ನೋಡಬೇಕು ಅಂತಂದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ, ನಮ್ಮ ಚಾನಲನ್ನು ಲೈಕ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತಾ ಮುಂದಿನ ಒಂದು ಸೋಷಿಯಲ್ ವಿಡಿಯೋಗಳನ್ನು ನೋಡಬೇಕು ಅಂತಂದಾಗ ನೀವು ನಮ್ಮ ಚಾನಲ್ನಲ್ಲಿ ನಮ್ಮ ಜೊತೆಗಿರಿ. ಇನ್ನು ಕೊನೆಯ ಒಂದು ಪರೀಕ್ಷೆ ಇದೆ, ನಿಮ್ಮ ಸಹಾಯಕ್ಕಾಗಿ ನಾವಿರ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.